ಹೋಳಿಗೆ ಹೇಗೆ ಮಾಡೋದು ನೋಡೋಣ. ಈಗ ಒಂದು ಕುಕ್ಕರ್ನಲ್ಲಿ ಎರಡು ಗ್ಲಾಸ್ ಬೇ ಕಡಲೆ ಬೇಳೆಗಳನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸ್ ನೀರು ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಗ್ಲಾಸ್ ನೀರು ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕಬೇಕು. ಯಾಕಂದರೆ ಚ ಬೇಳೆಗಳು ಚೆನ್ನಾಗಿ ಬೇಯ್ತವೆ. ಈ ಕುಕ್ಕರ್ನ ಮುಚ್ಚಳ ಮುಚ್ಚಿ ಒಲೆ ಮೇಲೆ ಇಡಬೇಕು. ಸಣ್ಣ ಉರಿಯಲ್ಲಿ ಕುಕ್ಕರ್ ಐದರಿಂದ ಆರು ಸೀಟಿ ಹಾಕೋವರೆಗೆ ಬಿಡಬೇಕು. ಈ ಕಡೆ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಗೋಧಿ ಹಿಟ್ಟನ್ನು ಹೋಳಿಗೆ ಮಾಡೋಕೆ ನಾದ್ಕೋಬೇಕು. ಈ ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದಿ ಚಪಾತಿ ಮಾಡೋ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಮೆತ್ತಗಂಗಿರ್ಬೇಕು ಇದು ಹಿಟ್ಟು. ಸ್ವಲ್ಪ ಅಳಕಂಗೆ ನಾದಿ ಸ್ವಲ್ಪ ಎಣ್ಣೆ ಹಚ್ಚಿ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಹಿಟ್ಟನ್ನು ನೆನೆಕಿಡಬೇಕು. ಈ ಕಡೆ ಬ್ಯಾಳೆ ಕುದ್ದಾವ ನೋಡ್ರಿ, ಹಿಂಗೆ ಹಣ್ಣಂಗೆ ಬ್ಯಾಳೆ ಕುದ್ಬೇಕ್ರಿ. ಈ ಬೇಳೆಗಳನ್ನು ಸೋಸ್ಕೊಂಡು ನೀರು ಸೋಸ್ಕೊಂಡು ಬೇಳೆಯನ್ನು ಒಂದು ಪಾತ್ರೆಗೆ ಹಾಕಬೇಕು. ಈಗ ಇದಕ್ಕೆ ಬೆಲ್ಲವನ್ನು ಜಜ್ಜಿ ಈ ಬೇಳೆಗೆ ಹಾಕಬೇಕು. ಅರ್ಧ ಕೆ ಜಿ ಬೇಳೆ ಇತ್ತಂದ್ರೆ ಅರ್ಧ ಕೆ ಜಿ ಬೇ ಬೆಲ್ಲವನ್ನು ತೊಗೋಬೇಕು. ಸಮ ಪ್ರಮಾಣದಲ್ಲಿ ಬೆಲ್ಲವನ್ನು ತೊಗೋಬೇಕು. ಸ್ವಲ್ಪ ರುಚಿ ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ತೊಗೋಬೇಕು. ಅತಿ ಕಡಿಮೆ ಆದ್ರೆ ಹೋಳಿಗೆಗಳು ರುಚಿ ಆಗಲ್ಲ. ಈಗ ಇದಕ್ಕೆ ಒಲೆ ಮ್ಯಾಗಿಡೋಣ ಈ ಪಾತ್ರೆನ. ಬೇಳೆ ಬೆಲ್ಲ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲೇ ಕುದಿಸ್ಬೇಕು ಈ ಹೂರ್ಣವನ್ನು. ಇದಕ್ಕೀಗ ಸ್ವಲ್ಪ ಒಣ ಶುಂಠಿ ಇದ್ರೆ ಒಣ ಶುಂಠಿ ಹಾಕ್ಬೋದು. ನಾನು ಇಲ್ಲಿ ಹಸಿ ಶುಂಠಿನೇ ತುರಿದು ಹಾಕ್ತಾಯಿದ್ದೀನಿ. ಈ ಬೇಳೆ ಜೊತೆನೇ ಅದು ಬೇಯುತ್ತೆ. ಇದನ್ನು ಹಿಂಗೆ ಕುದಿಬೇಕ್ರಿ. ಇದು ಯಾವ ಬೆಲ್ಲ ಬೇಳೆ ಎಲ್ಲ ಮಿಕ್ಸಾಗಿ ನೋಡ್ರಿ ಹೆಂಗೆ ಕುದಿಯಾಕತ್ತೈತ್ರಿ. ಹಿಂಗೆ ಕೈ ಬಿಡ್ದನ ತಿರುವಾಡ್ಬೇಕ್ರಿ, ಇಲ್ಲಾಂದ್ರೆ ತಳಕ್ಕೆ ಹೊತ್ತೈತ್ರಿ. ಅದನ್ನು ಹಿಂಗೆ ತಿರುವಾಡ್ಕೊತ ಗಟ್ಟಿ ಆಗೋವರೆಗಿನ ಇದನ್ನ ಕೈ ಆಡಿಸ್ಕೊತನೇ ಇರ್ಬೇಕ್ರಿ. ನೋಡಿರಿ ಈಗೇನ ಮೆತ್ತಗನ ಐತ್ರಿ ಇದು. ಇನ್ನು ಈಗ ನೋಡ್ರಿ ಗಟ್ಟಿಯಾಗೈತಿ. ಈಗ ಹೂರ್ಣ ಹದಕ್ಕೆ ಬಂದೈತ್ರಿ. ಈ ಹದಕ್ಕೆ ಬರುವವರೆಗೆ ಈ ಬೇಳೆ ಬೆಲ್ಲವನ್ನು ಮಿಕ್ಸ್ ಮಾಡ್ಕೊತನ ಕೈ ಆಡಿಸ್ಕೊತನ ಕುದಿಸ್ಬೇಕ್ರಿ. ಈಗ ಇದು ಹೂರ್ಣ ರೆಡಿ ಆಗೈತ್ರಿ. ಈ ಕಡೆ ಕರ್ಕ ನಾದಿಟ್ಟದ್ದು ಸ್ವಲ್ಪ ಎಣ್ಣೆ ಹೆಚ್ಚಿ ಮತ್ತು ಮಿದ್ದಿ ಇಡೋನು. ಈ ಹೂರ್ಣವನ್ನು ಮಿಕ್ಸರ್ಗೆ ಹಾಕೋಣ. ಈಗ ಈಗ ಸ್ವಲ್ಪ ಸ್ವಲ್ಪನ ಹೂರ್ಣ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡೋಣ.
ಈಗ ಅದನ್ನ ಸಣ್ಣಂಗೆ ರುಬ್ಕೊಳ್ಳೋಣ. ಇದೊಂದು ಸ್ವಲ್ಪ ಸಣ್ಣಗೆ ಆಗಬೇಕು. ಸ್ವಲ್ಪ ಹಣ್ಣು ಹಂಗೆ ಬ್ಯಾಳೆ ಕುದ್ದಿದ್ದು ಅಂದ್ರೆ ಈ ಥರ ನುಣ್ಣಗೆ ಬರ್ತೈತಿ ಹೂರ್ಣ. ಹೂರ್ಣ ಬ್ಯಾಳೆ ಉಳಿಯಲ್ದಂಗೆ ಸಣ್ಣಾಗಿತ್ತಂದ್ರೆ ಹೋಳಿಗೆ ಹರಿದಿಲ್ಲ ರೀ. ಈ ಥರ ಕನಕವನ್ನು ತೊಗೊಂಡು ಸ್ವಲ್ಪ ಹಿಂಗೆ ಮಾಡಿಕೊಂಡು ಇದಕ್ಕೀಗ ಭಾಳಷ್ಟು ಹೂರ್ಣ ತೊಗೊಂಡು ಈ ಥರ ತುಂಬಬೇಕು ರೀ. ಕನಕದೊಳಗೆ ಹೂರ್ಣವನ್ನು ತುಂಬಿ ಈ ಥರ ಫಿಲಪ್ ಮಾಡಿಕೊಂಡು ಎಲ್ಲ ಈ ರೀತಿ ಪ್ಯಾಕ್ ಮಾಡಿ ಸ್ವಲ್ಪ ಎಣ್ಣೆ ಹಚ್ಚಿ ಚಪಾತಿ ಲಟ್ಟಿಸ್ತೀವಲ್ಲ ಆ ಥರ ಹೋಳಿಗೆಗಳನ್ನು ಲಟ್ಟಿಸ್ಬೇಕು ರೀ. ಒಂದು ಲಟ್ಟಣಿಗೆ ಸಹಾಯದಿಂದ ಹಿಂಗೆ ಹೋಳಿಗೆಯನ್ನು ಮಾಡ್ಬೇಕು ರೀ. ನೋಡಿರಿ ಎಷ್ಟು ಚೆಂದಾಗಿ ಬರ್ತಾವೆ. ಹೂರ್ಣ ಜಾಸ್ತಿ ಹಾಕಿದ್ದೀವಿ ಅಂದ್ರೆ ಈ ಥರ ಎಲ್ಲ ಕಡೆ ಹೂರ್ಣಾಗಿತ್ತಂದ್ರೆ ಹೋಳಿಗೆಗಳು ಚೆನ್ನಾಗಿ ಬರ್ತಾವೆ ರೀ. ಇಲ್ಲಾಂದ್ರೆ ಹೂರ್ಣ ಕಣಕ ಹೂರ್ಣ ಹೆಚ್ಚಾಗಿ ಕಣಕ ಕಡಿಮೆ ಆಗಿತ್ತಂದ್ರೆ ಈ ರೀತಿ ಆಗ್ತಾವೆ ರೀ. ಕಣಕ ಹೆಚ್ಚಾತಂದ್ರೆ ಹೋಳಿಗೆ ಸರಿಯಾಗಂಗಿಲ್ಲ ರೀ. ಈ ರೀತಿ ಬೇಯಿಸ್ಕೊಳ್ಳೋಣ ರೀ. ಹಂಗೆ ಮತ್ತೊಂದು ಮತ್ತೊಂದು ಮಾಡ್ಕೊಳ್ಳೋಣ. ನೋಡಿರಿ ಬೆಂದೈತಿ ಈಗ ಹೋಳಿಗೆ. ಹಿಂಗೆ ಎಲ್ಲ ಹೋಳಿಗೆಗಳನ್ನು ಮಾಡಿಟ್ಕೊಳ್ಳೋಣ ರೀ. ಕನಕದಲ್ಲಿ ಸ್ವಲ್ಪ ಹೂರ್ಣವನ್ನು ತುಂಬಿ ಚೆಂದಂಗೆ ಲಟ್ಟಿಸಿ ಈ ರೀತಿ ಬೇಯಿಸ್ಬೇಕು ರೀ. ಹೋಳಿಗೆಗಳು ಚೆಂದಂಗೆ ಉಬ್ಬಿ ಬರ್ತಾವೆ ನೋಡಿರಿ, ಎಷ್ಟು ಚಂದ ಉಬ್ತಾವೆ ಹೋಳಿಗೆ. ನಮ್ಮ ಕಡೆ ಎಲ್ಲ ಅಮಾವಾಸ್ಯೆಗೊಮ್ಮೆ ಮಾಡತ್ತೀವಿ ರೀ ನಾವು ಹೋಳಿಗೆ. ಬೇಕನ್ಸಿದಾಗ ಮಾಡ್ಕೊಂಡು ತಿನ್ಬೋದು ರೀ. ಹೋಳಿಗೆ ಹಾಲಿನ ಜೊತೆ ಮತ್ತು ತುಪ್ಪದ ಜೊತೆ ಹೋಳಿಗೆ ತಿನ್ನೋಕೆ ಭಾಳ ರುಚಿ ಅನ್ನಿಸ್ತಾವೆ ರೀ. ನೋಡಿರಿ ಈ ಥರ ಹೋಳಿಗೆಗಳನ್ನು ಮಾಡ್ಬೋದು ರೀ. ನೀವು ಮನ್ಯಾಗ ಹೋಳಿಗೆಗಳನ್ನು ಈ ಥರ ಮಾಡಿ ಎಲ್ಲರಿಗೂ ಬಡಿಸ್ರಿ.